ತಪಸ್ತಪ್ಯಂತಿ ಮುನಯಃ ಜುಹ್ವತೆ ಚಾತ್ರ ಯಜ್ವನಃ ಯಜ್ವಿನಃ ದಾನಾನಿ ಚಾತ್ರ ದೀಯಂತೆ ಪರಲೋಕಾರ್ಥಮಾದರಾತ್. ಯಾರ್ಯಾರ ಯಾವ ಯಾವ ದೇಶಗಳು ಇಲ್ಲಿ ಇದೆ ಅನ್ನುವ ಮಾತು ಬಂತು. ದಾಸ್ವಿಮೇ ಕುರುಪಾಲ ಪಾಂಚಾಲಾಹ, ಕುರುಗಳು, ಪಾಂಚಾಲರು, ಮಧ್ಯ ದೇಶದವರು, ಪೂರ್ವ ದೇಶದವರು, ಅಷ್ಟೇ ಅಲ್ಲ, ಪುಂಡ್ರಾಹ ಕಲಿಂಗಾಹ ಮಗಧಾಹ ದಾಕ್ಷಿಣಾದ್ಯಾಹ ತಥಾಪರಾಂತಾಹ ಸೌರಾಷ್ಟ್ರಾಹ ಶೂರಭೀರ ತಥಾರ್ಬುದಾಹ. ಕೋಸಲ ದೇಶ, ಸಾಲ್ವ, ಹೂಣ, ಸೈಂಧವ, ಮದ್ರ, ಮದ್ರ ಅಂದ್ರೆ ಪಂಜಾಬ್, ಆ ಆರಾಮ, ಅಂಬಷ್ಟ, ಅಂಬಾಡಿ ಅಂತನೋ ಏನೋ ಒಂದು ಜಾಗ ಇರಬೇಕು. ಆ ಇನ್ನು ಅನೇಕ ತನ ತರದ ಜನಾಂಗ ಅಲ್ಲಲ್ಲಿ ವಾಸವಾಗಿ ಆಯಾ ಪ್ರದೇಶದ ಹೆಸರುಗಳಲ್ಲೇ ಕೆಲವರು ಕೋಸಲವಾಸಿಗಳು ಅಂತಾನೆ ಕರೆಯಲ್ಪಡುತ್ತಾರೆ. ಆಸಾಂ ಪಿಬಂತಿ ಸಲಿಲಂ ವಸಂತಿ ಸಹಿತಾಸ್ತದಾ ಸಮೀಪತೋ ಮಹಾಭಾಗ ಹೃಷ್ಟಪುಷ್ಟ ಜನಾಕುಲಾ. ಇಲ್ಲಿ ಒಬ್ರಿಗೆ ಒಬ್ರು ಸಹ ವರ್ತಿಗಳಾಗಿ ಬದುಕಿ ಇಲ್ಲಿಯ ತೀರ್ಥದ ಪ್ರಾಶನವನ್ನ ಮಾಡುತ್ತಾ ಹೃಷ್ಟರಾಗಿ ಪುಷ್ಟರಾಗಿ ಬದುಕ್ತಾ ಇದ್ದಾರೆ. ಚತ್ವಾರಿ ಭಾರತೇ ವರ್ಷೇ ಯುಗಾನ್ಯತ್ರ ಮಹಾಮುನೆ ಕೃತಂ ತ್ರೇತಾ ದ್ವಾಪರಂಚ ಕಲಿಶ್ಚಾ ಕಲಿಶ್ಚಾನ್ಯತ್ರ ನ ಕ್ವಚಿತ್ ಅನ್ಯತ್ರ ನ ಕ್ವಚಿತ್. ಭಾರತ ವರ್ಷದಲ್ಲಿ ಮಾತ್ರ ಕೃತ ತ್ರೇತ ದ್ವಾಪರ ಕಲಿಗಳ ಕಾಲದ ಮಾನ ಏನು ಅಂತ ಇನ್ನೂ ತಿಳ್ಕೊಳ್ಬೇಕಾದ್ದಿದೆ. ತಪಸ್ತಪ್ಯಂತಿ ಮುನಯಃ ಜುಹ್ವತೆ ಚಾತ್ರ ಯಜ್ವಿನಃ. ತಪಸ್ವಿಗಳು ಭಗವಂತನಲ್ಲಿ ಮುಳುಗಿರ್ತಾರೆ. ಕ್ರಿಯಾ ಚಟುವಟಿಕೆಯಲ್ಲಿರುವವರು ಯಜ್ಞ ಯಾಗಾದಿಗಳ ಮೂಲಕ ಭಗವಂತನನ್ನು ಕಾಣುವ ಪ್ರಯತ್ನ ಮಾಡುತ್ತಾರೆ. ವ್ಯವಹಾರದಲ್ಲಿ ಚೆನ್ನಾಗಿ ಪಳಗಿದವರು ದಾನಾದಿಗಳನ್ನು ಕೊಟ್ಟು ತಮ್ಮ ಸಂಪತ್ತಿನಿಂದ ಸಮಾಜಕ್ಕೆ ಬೇಕಿರುವ ಅಗತ್ಯವನ್ನು ಪೂರೈಸುತ್ತಾರೆ. ಪರಲೋಕಾರ್ಥಮಾದರಾತ್, ಇದನ್ ಇದರಿಂದ ಆಚೆಗಿರುವ ಪರಲೋಕದ ಬಗೆಗಿನ ಆದರದಿಂದ ಮೂವರು ಕೂಡ ಇಂತಹ ಕೆಲಸಗಳನ್ನು ಮಾಡುತ್ತಾರೆ. ಪುರುಷೈಹಿ ಯಜ್ಞ ಪುರುಷೋ ಜಂಬೂದ್ವೀಪೇ ಸದೇಜ್ಯತೆ ಯಜ್ಞೇರ್ಯಜ್ಞಮಯೋ ವಿಷ್ಣುರ್ ಅನ್ಯದ್ವೀಪೇಶು ನಾನ್ಯಥಾ ಚಾನ್ಯಥಾ.
ಜಂಬೂದ್ವೀಪದಲ್ಲಿ ಯಜ್ಞಮಯನಾದ ಪುರುಷ ಭಗವಾನ್ ನಾರಾಯಣ ಸದಾ ಯಜ್ಞಗಳಿಂದ ಕರೆಯಲ್ಪಡ್ತಾನೆ, ಪೂಜಿಸಲ್ಪಡ್ತಾನೆ. ಇದ್ರ ಈ ಈ ತರದ ವ್ಯವಸ್ಥೆ ಉಳಿದ ದ್ವೀಪಗಳಲ್ಲಿ ಎಲ್ಲೂ ಕಾಣುವುದಿಲ್ಲ. ಈ ಉಪಾಸನೆಯ ದಾರಿ ಯಜ್ಞದ ಮೂಲಕ ಭಗವಂತನ ಆರಾಧನೆ, ಅದು ಈ ಭಾರತದ ಪ್ರಮುಖ ಗುರುತು ಅಂತ ಹೇಳ್ಬಹುದು. ಅತ್ರಾಪಿ ಭಾರತಂ ಶ್ರೇಷ್ಠಂ ಜಂಬೂದ್ವೀಪೇ ಮಹಾಮುನೆ ಯತೋ ಹಿ ಕರ್ಮಭೂಮಿ ಭೂರೇಶ ಯತೋನ್ಯ ಭೋಗಭೂಮಯ. ಇಡೀ ಜಂಬೂದ್ವೀಪದಲ್ಲಿ ಭಾರತ ವರ್ಷದಷ್ಟು ಅತ್ಯಂತ ಪ್ರಶಸ್ತವಾದ ಶ್ರೇಷ್ಠವಾದ ಸಾಧನೆಯ ಆಡುಂಬಲವೆನಿಸಿದಂತಹ ಜಾಗ ಎಲ್ಲೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಕರ್ಮಭೂಹು, ಉಳಿದದ್ದೆಲ್ಲ ಭೋಗಭೂಹು. ಭೋಗದಲ್ಲೂ ಕರ್ಮ ಇದೆ, ಕರ್ಮದಲ್ಲೂ ಭೋಗ ಇದೆ. ಆದ್ರೆ ಕರ್ಮ ಮಾಡುವಾಗ ಭಗವಂತನ ಪ್ರೀತಿಗಾಗಿ ಮಾಡುವುದು ಅನ್ನುವ ಎಚ್ಚರದ ಜೊತೆಗೆ ಭೋಗ ಇದ್ರೆ ಅದು ಕರ್ಮಭೋಗವೇ ಆಗುತ್ತೆ. ಆದ್ರೆ ಯಾವಾಗ ಭೋಗವೇ ಪ್ರಧಾನ ಅಂತ ಅಂದುಕೊಂಡು ಇದನ್ನ ಕೊಟ್ಟಿರುವ ಹಿರಿಯರ ಬಗೆಗೆ ಕೃತಜ್ಞತೆಯನ್ನು ಮರೆತರೆ ಅದು ಭೋಗ ಕರ್ಮ ಆಗುತ್ತೆ. ಕರ್ಮ ಭೋಗ ಬೇರೆ, ಭೋಗ ಕರ್ಮ ಬೇರೆ. ಹೀಗಾಗಿ ಭಾರತದ ವೈಶಿಷ್ಟ್ಯವನ್ನ ತಿಳಿದು ಜ್ಞಾನಿಗಳು ಇಲ್ಲಿ ಹೆಚ್ಚು ಸಾಧನೆಯ ಚಟುವಟಿಕೆಯಲ್ಲಿ ತೊಡಗಿ ತಮ್ಮ ಮತ್ತೆ ಮತ್ತೆ ಹುಟ್ಟುವ ಶರೀರದ ಸಂಖ್ಯೆಗಳನ್ನ ಕಡಿಮೆ ಮಾಡಿಕೊಳ್ತಾ ಬರ್ತಾರೆ. ಅತ್ರ ಜನ್ಮ ಸಹಸ್ರಾಣಾಂ ಸಹಸ್ರೈರಪಿ ಸತ್ತಮ ಕದಾಚಿಲ್ ಲಭತೆ ಜಂತುರ್ಮಾನುಷ್ಯಂ ಪುಣ್ಯ ಸಂಚಯಾತ್. ಅತ್ರ ಜನ್ಮ ಸಹಸ್ರಾಣಾಂ, ನೂರಾರು ಜನ್ಮಗಳಲ್ಲಿ ಸಹಸ್ರಾಣಾಂ ಸಹಸ್ರೈಹಿ, ಸಾವಿರಾರಲ್ಲಿ ಸಾವಿರಾರು ಪಟ್ಟು ಅವರು ಓಡಾಡ್ತಾ ಇರ್ತಾರೆ. ಕದಾಚಿಲ್ ಲಭತೆ ಜಂತು ಮಾನುಷ್ಯಂ ಪುಣ್ಯ ಸಂಚಯಾತ್, ಸಾವಿರ ಸಾವಿರ ಜನ್ಮಗಳಲ್ಲಿ ಕದಾಚಿತ್ ಯಾವಾಗ್ಲೂ ಒಮ್ಮೆ ತನ್ನ ಪುಣ್ಯದ ಬಲದಿಂದ ಭಾರತದಲ್ಲಿ ಹುಟ್ಟಿ ಬರ್ತಾನೆ. ಕದಾಚಿಲ್ ಲಭತೆ ಜಂತು, ಮಾನುಷ್ಯ ಜನ್ಮ ಸಿಗುತ್ತೆ, ಅದರಲ್ಲೂ ಕರ್ಮಭೂಮಿಯಲ್ಲಿ ಆತನ ಹುಟ್ಟು ಆಗುತ್ತೆ. ಇದು ಸಹಸ್ರ ಸಹಸ್ರ ಜನ್ಮಗಳ ಫಲ. ಜನ್ಮ ಸಹಸ್ರಾಣಾಂ ಸಹಸ್ರೈಹಿ, ಏನದು ನೀವು ಸಾವಿರ ಇಂಟು ಸಾವಿರ ಮಾಡಿಬಿಟ್ರು, ಲಕ್ಷ.
ಗಾಯಂತಿ ದೇವಾ ಕಿಲ ಗೀತಕಾನಿ ಧನ್ಯಾಸ್ತುತೇ ಭಾರತ ಭೂಮಿ ಭಾಗೆ ಸ್ವರ್ಗಾಪವರ್ಗ ಆಸ್ಪದ ಮಾರ್ಗಭೂತೆ ಭವಂತಿ ಭೂಯಃ ಪುರುಷ ಸುರತ್ವಾತ್. ದೇವತೆಗಳು ಹೀಗೆ ಭಾರತದ ಬಗ್ಗೆ ಒಂದು ಹಾಡು ಹೇಳ್ತಾರಂತೆ. ಧನ್ಯಾಸ್ತು ಭಾರತ ಭೂಮಿ ಭಾಗೆ, ಯಾರು ಭಾರತದ ಭುವಿಯಲ್ಲಿ ಹುಟ್ಟನ್ನು ಹೊಂದಿದ್ದಾರೋ, ಈ ಭೂಮಿಯಲ್ಲಿ ನೆಲೆಸಿ ಇಲ್ಲಿಯ ಗಾಳಿ ನೀರು ಬೆಳಕನ್ನ ಸೇವಿಸುತ್ತಾರೋ ಅವರು ಸ್ವರ್ಗವನ್ನು ಅಪವರ್ಗವನ್ನು ಪಡೀಲಿಕ್ಕೆ ಬೇಕಿರುವ ಅತ್ಯಂತ ಸುಸಂಗತವಾದ ದಾರಿಯಲ್ಲಿದ್ದಾರೆ. ಮತ್ತೆ ಮತ್ತೆ ಅವರು ಭಗವಂತನ ಪ್ರಜ್ಞಾಪೂರ್ವಕವಾದ ಬದುಕನ್ನು ಇಲ್ಲಿ ನಡೆಸಿ ತಮಗೆ ಶ್ರೇಷ್ಠವಾದ ದಾರಿಯನ್ನ ಹೊಂದುತ್ತಾರೆ. ದೇವತೆಗಳ ಬಯಕೆ ಕೂಡ ಹುಟ್ಟುವುದಿದ್ರೆ ಅದು ಈ ಪರಿಸರದಲ್ಲೇ ಹುಟ್ಟಬೇಕು ಅಂತ ಅವ್ರು ಕೇಳಿಕೊಳ್ತಾರೆ. ಅವರಿಗೆ ನರಕ ಅಂತಿಲ್ಲ, ತಪ್ಪಿಗೆ ಶಿಕ್ಷೆ ಅಂತ ಬಂದ್ರೆ ಅಂತಹದ್ದೊಂದು ಅನಿವಾರ್ಯವಾದ ಪ್ರಸಂಗದಲ್ಲಿ ಭಗವತ್ ಸಂಕಲ್ಪ ಇದ್ರೆ ಭಾರತದಲ್ಲೇ ನಮಗೆ ಹುಟ್ಟು ಬರ್ಲಿ ಅಂತ ಕೇಳಿಕೊಳ್ತಾರೆ. ಭವಂತಿ ಭೂಯಃ ಪುರುಷಾಹ, ಇಲ್ಲೇ ಮತ್ತೆ ಮತ್ತೆ ಹುಟ್ಟಿ ಬಂದ್ರು ದೇವತೆಗಳ ಅಪೇಕ್ಷೆ ಭಾರತದಲ್ಲಿ ಹುಟ್ಟಬೇಕು ಅಂತ. ಕರ್ಮಾಣ್ಯ ಸಂಕಲ್ಪಿತ ತತ್ಫಲಾನಿ ಸನ್ಯಸ್ಯ ವಿಷ್ಣೌ ಪರಮಾದ್ಭು ಪರಮಾತ್ಮಭೂತೆ ಅವಾಪ್ಯತಾಂ ಕರ್ಮ ಮಹಿ ಕರ್ಮ ಮಹಿ ಮಹಿ ಮಹೀಮನಂತೆ ತಸ್ಮಿನ್ ಲಯಂತೆ ತ್ವಮಲಾಃ ಪ್ರಯಾಂತಿ. ಏನೇನು ಕರ್ಮಗಳನ್ನ ನಡೆಸ್ತಾರೋ, ಈ ಕರ್ಮಭೂಮಿಯಲ್ಲಿ ಹುಟ್ಟಿ ಬಂದು ಏನೇನು ಕರ್ತವ್ಯಗಳನ್ನ ನಡೆಸ್ತಾರೋ ಅದರ ಫಲಗಳಲ್ಲಿ ಅಪೇಕ್ಷೆ ಇಲ್ಲದೆ ಅದು ಮಹಾವಿಷ್ಣುವಿನ ಪದತಲಕ್ಕೆ ಅರ್ಪಿಸುವುದು, ನಿರ್ಮಲವಾದ ಮನಸ್ಸಿನಿಂದ ಭಗವಂತನಿಗೆ ಅದು ಸಮರ್ಪಣೆ ಆಗಬೇಕು ಅಂತ ಭಾವಿಸಿ ಕರ್ಮ ಮಹೀಮನಂತೆ. ಕರ್ಮ ಮಹಿ ಅಂದ್ರೆ ಕರ್ಮಭೂಮಿ, ಕರ್ಮಭೂಮಿಯಲ್ಲಿ ನಡೆದ ಪ್ರತಿಯೊಂದನ್ನು ಕೂಡ ಅನಂತನಲ್ಲಿ ಸಮರ್ಪಿಸ್ತಾರೆ. ಯಾಕಂದ್ರೆ ಅದು ಅನಂತ ಆಗುತ್ತೆ ಅಂತ. ಏನೂ ಬಯಸದ ದೇವರ ಹತ್ರ ಪ್ರಾರ್ಥಿಸಿದ್ರೆ ಆ ಬಯಕೆಗೆ ನಾವು ಬೇಡ್ಲಿಕ್ಕೆ ಸಾಧ್ಯ ಇಲ್ಲದಷ್ಟು ಸಿಗುತ್ತೆ. ಏನಾದ್ರೂ ಬೇಡಿ ಕೇಳಿದ್ರೆ ಅದು ನಮ್ಮ ಬೇಡಿಕೆಯಲ್ಲಿ ಇಷ್ಟಲ್ಲಿದ್ರೆ ಸಿಗುತ್ತೆ, ಇಲ್ಲ ಅಂದ್ರೆ ಇನ್ಯಾವುದೋ ಕಳಪೆ ಸಂಗತಿಗಳು ನಮ್ಮ ಯೋಗ ಭಾಗ್ಯದಲ್ಲಿದ್ರೆ ಅಷ್ಟರಲ್ಲೇ ಆ ಫಲ ಕಳಚಿ ಹೋಗುತ್ತೆ. ಆದ್ರಿಂದ ಭಾರತದಲ್ಲಿ ಕರ್ಮಭೂಮಿಯಲ್ಲಿ ಭಗವಂತನ ಎಚ್ಚರಿಕೆಯಲ್ಲಿ ನಡೆಯುವ ಪ್ರತಿಯೊಂದು ಕರ್ಮಕ್ಕೂ ಕೂಡ ಅನಂತನಲ್ಲಿ ಸಮರ್ಪಣೆ ಆದಾಗ ಅದಕ್ಕೆ ಅನಂತ ಫಲ ಸಿಗುತ್ತೆ ಅನ್ನೋದು ಒಟ್ಟು ದೇವತೆಗಳ ಭಾವ. ಹಾಗಾಗಿ ವಿಷ್ಣುವಿನ ಎಚ್ಚರ ನಿರಂತರ ಇರಬೇಕು ಅನ್ನೋದು ಗೊತ್ತಾಗ್ತಿದೆ. ಅವನಲ್ಲೇ ತಮ್ಮನ್ನ ಸಮರ್ಪಿಸಿಕೊಳ್ತಾರೆ. ಸಮರ್ಪಿಸಿಕೊಂಡು ಮಾಲಿನ್ಯ ಕಳೆದುಕೊಂಡು ಅಮಲರಾಗ್ತಾರೆ. ಜಾನೀಮನೈತತ್ ಕ್ವಯ ಕ್ವವಯಂ ವಿಲೀನೆ ಸ್ವರ್ಗಪ್ರದೇ ಕರ್ಮಣಿ ದೇಹಬಂಧಂ ಪ್ರಾಪ್ಸ್ಯಾಮ ಧನ್ಯ ಕಲುತೆ ಮನುಷ್ಯ ಯೇ ಭಾರತೇನೇಂದ್ರಿಯ ವಿಪ್ರಹೀನಾಃ. ನಮಗೆ ಗೊತ್ತಿಲ್ಲಪ್ಪ, ಜಾನೀಮ ನೈತತ್ ಕ್ವಯ ಕ್ವಯಂ ವಿಲೀನೆ, ನಮಗೆ ಇಲ್ಲಿ ಹುಟ್ಟಿದ ಮೇಲೆ ಮುಂದೆ ಈ ಸ್ವರ್ಗದ ದಾರಿಯನ್ನ ತೋರಿಸುವ ಕರ್ಮಗಳಲ್ಲಿ ಹೆಜ್ಜೆ ಇಟ್ಟು ಆ ಸ್ವರ್ಗದ ಫಲಗಳೆಲ್ಲ ಕ್ಷಯ ಆದಾಗ ಮತ್ತೆ ಎಲ್ಲಿ ಹುಟ್ಟುತ್ತೇವೆ ಅಂತ ಗೊತ್ತಿಲ್ಲ. ಆದರೆ ಸ್ವರ್ಗಪ್ರದವಾದಂತಹ ಮನುಷ್ಯ ಮತ್ತು ಭಾರತ ಈ ಎರಡೇ ಜಾಗದಲ್ಲಿ ನಮಗೆ ಹುಟ್ಟು ಬರುವುದಿದ್ರೆ ಮತ್ತೆ ಪ್ರಾಪ್ಸ್ಯಾಮ ಧನ್ಯಾಹ ಕಲುತೆ ಮನುಷ್ಯಾಹ, ಮನುಷ್ಯರು ಎಷ್ಟು ಧನ್ಯರು, ಎಷ್ಟು ಅದ್ಭುತವಾದ ಶರೀರವನ್ನು ಹೊಂದಿ ಇಂದ್ರಿಯಗಳ ಸೌಖ್ಯದ ಜೊತೆಗೆ ವೈಭವವನ್ನು ಕಾಣುವುದು ಸಾಧ್ಯ ಆಗುತ್ತೆ. ಯಾರು ಭಾರತದಲ್ಲಿ ಇಂದ್ರಿಯಗಳ ಸಾಮರ್ಥ್ಯವನ್ನ ಕಳಚಿಕೊಳ್ಳದೆ ಅದರ ನಿಜವಾದ ಫಲವನ್ನ ಭಗವಂತನ ಕಡೆಗೆ ತಿರುಗಿಸಿ, ಅಂದ್ರೆ ನಿಜವಾದ ಶಕ್ತಿಯನ್ನ ಭಗವಂತನ ಕಡೆಗೆ ತಿರುಗಿಸಿ ತತ್ಫಲವನ್ನ ಉಣ್ತಾರೋ ಅಂಥ ಮನುಷ್ಯರು ಧನ್ಯರು. ಅವ್ರು ಯಾವತ್ ಅಂಥವರನ್ನ ನಾವು ಹೋಗಿ ಬೇಗ ಮಾತಾಡಿಸ್ತೇವೆ. ನಂಗೆ ಅಂಥವರ ಬಗ್ಗೆಗೆ ಭಾರಿ ಕುತೂಹಲ. ನಾವು ಅವರ ಜೊತೆಗೆ ಇದ್ದು ಅವರನ್ನ ತುಂಬಾ ಆತ್ಮೀಯವಾಗಿ ಕಾಣ್ತೇವೆ. ನಮ್ಗೆ ಅವರ ಜೊತೆಗೆ ಬಾಳ್ಬೇಕು, ಅವರ ಜೊತೆಗೆ ಒಂದಿಷ್ಟು ಕಾಲ ಕಳೀಬೇಕು ಅನ್ನುವ ನಿರಂತರವಾದ ಪ್ರೀತಿ ಹುಟ್ಟುತ್ತಾ ಇರುತ್ತೆ. ನವವರ್ಷಂತು ಮೈತ್ರೇಯ ಜಂಬೂದ್ವೀಪಮಿದಮ್ಮಯ ಲಕ್ಷಯೋಜನ ವಿಸ್ತಾರಂ ಸಂಕ್ಷೇಪಾತ್ ಕಥಿತಂತವ. ಒಂಬತ್ತು ವರ್ಷಗಳು ಜಂಬೂದ್ವೀಪ, ಅದರ ವಿಸ್ತಾರವಾದ ಲಕ್ಷ ಯೋಜನೆಯ ವ್ಯಾಪ್ತಿ, ಇದೆಲ್ಲವನ್ನು ಸಂಕ್ಷೇಪಾತ್ ಚಿಕ್ಕದಾಗಿ ಚೊಕ್ಕದಾಗಿ ನಿರೂಪಿಸಿದ್ದಾಯ್ತು ನಿನಗೆ. ಜಂಬೂದ್ವೀಪಂ ಸಮಾವೃತ್ಯ ಲಕ್ಷಯೋಜನ ವಿಸ್ತಾರ ಮೈತ್ರೇಯ ವಲಯಾಕಾರ ಸ್ಥಿತ ಕ್ಷಾರೋದದಿರ್ಭೈ. ಹೇ ಮೈತ್ರೇಯ, ಈ ಜಂಬೂದ್ವೀಪದ ಹೊರಭಾಗದಲ್ಲಿ ನಾಲ್ಕು ದಿಕ್ಕುಗಳಲ್ಲಿ ಲಕ್ಷ ಲಕ್ಷ ಸಂಖ್ಯೆಯ ವಲಯಾಕಾರದ ಸಮುದ್ರಗಳು ತುಂಬಿಕೊಂಡಿವೆ. ಇದರಿಂದ ಇಡೀ ಈ ದ್ವೀಪಕ್ಕೆ ವಿಶೇಷವಾದ ರಕ್ಷಣೆ ಇದೆ ಅನ್ನುವಲ್ಲಿಗೆ ಮಹಾಪುರ ವಿಷ್ಣು ಮಹಾಪುರಾಣದ ದ್ವಿತೀಯ ಅಂಶದ ಮೂರನೆಯ ಅಧ್ಯಾಯ ಮುಕ್ತಾಯ ಆಯಿತು. ಮತ್ತೆ ನಾಲ್ಕನೆಯ ಅಧ್ಯಾಯದಲ್ಲಿ ಪ್ಲಕ್ಷ ಮತ್ತು ಶಾಲ್ಮಲ ಅನ್ನುವ ದ್ವೀಪದ ವಿಶೇಷವನ್ನ, ಇಲ್ಲಿ ತನಕ ಜಂಬೂ ದ್ವೀಪದ ಬಗ್ಗೆ ಆಯಿತು. ಇನ್ನು ಪ್ಲಕ್ಷ ಮತ್ತು ಶ್ಯಾಮಲ ಶಾಲ್ಮಲ ಅನ್ನುವ ದ್ವೀಪದ ಬಗ್ಗೆ ಹೇಳ್ತಾರೆ. ಮತ್ತೆ ನಾಳೆ ಅದರ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು.
ನಮಸ್ತೆ ಆಚಾರ್ಯ. ಆಚಾರ್ಯ, ಭೋಗ ಕರ್ಮ ಹೇಳಿದ್ರಲ್ಲ, ಈಗ ಇಂದ್ರ ದುರ್ವಾಸರು ಬಂದಾಗ ಮರ್ಯಾದೆ ಕೊಡದೆ ಇರೋದು, ಆಮೇಲೆ.
ಹೇಳಿ. ಹ್ಮ್.